Hi hello ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಧ್ಯಾಹ್ನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗೋದು, ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಾಗಿತ್ತು. ಯೂಶ್ವಲಿ ನಾನು ಕೊಡೋ ಹತ್ರ ಇವತ್ತು ಕೊಡ್ತಿಲ್ಲ. ನನ್ನ ಫ್ರೆಂಡ್ ಕಸಿನ್ ಯಾರೋ ಅವರು ಕೂಡ ಫ್ಯಾಷನ್ ಡಿಸೈನ್ ವರ್ಕ್ ಮಾಡ್ತಾ ಇದ್ದಾರೆ ಈಗ. ಅವ್ರ ಹತ್ರ ಒಂದು ಟ್ರೈ ಮಾಡೋಣ ಅಂತ ಹೇಳಿ ನಾನು ಮುಂದೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾನು ಪ್ರತಿಯೊಂದು ಡೀಟೇಲ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಂಟಿಲ್ then weight ಮಾಡಬೇಕಷ್ಟೇ ನಾನೇ. ಈಗ ನಾನು ದೀಪ್ತಿ ಹೋಗ್ತಾ ಇದ್ದೀರಿ. Shuki ನಮ್ಮ ಅತ್ತೆ ಕರ್ಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಣ ಬ್ಲೌಸನ್ನು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಏನಿಲ್ಲ, ಪಕ್ಕದಲ್ಲೇ, ನಮ್ಮೂರ ಪಕ್ಕದಲ್ಲೇ ಇರೋದು, ಅವ್ರು ಮದುವೆ ಆಗಿರೋರು ಪಕ್ಕದಲ್ಲೇ ಇರೋದು. ದೀಪ್ತಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ತೀನಿ ಅಂತೇಳಿ 10 ಮಿನಿಟ್ಸ್ ಆಯಿತು, ಇನ್ನೂ ಬಂದಿಲ್ಲ ಅವಳು. ನೋಡೋಣ ಎಷ್ಟೊತ್ತಿಗೆ ಬರ್ತಾಳೆ ಅಂಥೇಳಿ. ಇಲ್ಲಂತೂ ತಂಪಾಗಿರುತ್ತೆ, ಎಷ್ಟು ತಂಪಾಗಿರುತ್ತೆ ಅಂತಂದರೆ ಅದರಲ್ಲಿ ಈ ಥರ ಚೇರ್ ಬೇರೆ ಹಾಕ್ಬಿಟ್ಟಿದ್ದಾರೆ. ಆರಾಮಾಗಿ ಕುತ್ಕೊಂಡು ನಿದ್ದೆ ಮಾಡಿಬಿಟ್ರೆ, ಇನ್ನು ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಚೇರು ಆರಾಮಾಗಿ ನಿದ್ದೆ ಮಾಡ್ಬೋದಾಗಿತ್ತು, ಅಷ್ಟು ತಣ್ಣಗಿರುತ್ತೆ ಇಲ್ಲಿ. ಚೆನ್ನಾಗಿರುತ್ತಲ್ಲ ಈ ಥರ. ನಂಗೆ ತುಂಬ ಆಸೆ ಇತ್ತು ಮನೆ ಹತ್ರ ಈ ಥರ ಮರ ಎಲ್ಲ ಇರಬೇಕು, ಗಿಡ ಎಲ್ಲ ಇರಬೇಕು ಅಂತೇಳಿ. ನಮ್ಮ ಮನೆ ಹತ್ರ ಯಾವುದೋ ಮರ ಗಿಡ ಏನೂ ಇಲ್ವಲ್ಲ, ಇಲ್ಲಿ ಅದೇ ಥರ ಸಿಕ್ಕಿದೆ ನನಗೆ. ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಕಮೆಂಟಲ್ಲೆಲ್ಲ ಕೇಳ್ತಿರ್ತೀರ ಯಾವ ಏರಿಯಾ ನಿಮ್ಮ ಮನೆ ಇರೋದು, ಎಲ್ಲಿರೋದು ಅಂತ ಹೇಳಿ. ನಮ್ಮ ಊರು ಬಂದು ಹಿರಂಡಳ್ಳಿಲಿರೋದು, ಬಟ್ ಆದರೆ ಊರು ಒಳಗಡೆ ಇಲ್ಲ ನಾವು, ಓಕೆನಾ? ಊರಿಂದ ಆಚೆಗಡೆ ದೂರ ಇರೋದು ನಾವು. ಅಂದರೆ ಒಂದು ಸ್ವಲ್ಪ 1 ಕಿಲೋಮೀಟ್ರ್ ಆಗಷ್ಟೇನೋ ಅಷ್ಟೇ, ಒಂದೋ 800 ಇರಬಹುದೇನೋ, ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ. ಒಂದು ಸ್ವಲ್ಪ ಒಳಗಡೆ ಇರೋದು ನಾವು. ಹಾಗಾಗಿ ಇದು ಬರೀ ಗಿಡ ಮರ ಎಲ್ಲ ಆ ಥರ ನೇಚರ್ ಥರ ಅಂತ ಅನಿಸುತ್ತೆ. ಇಲ್ಲಿ ಅಷ್ಟೊಂದು ಮನೆಗಳಿಲ್ಲ, ನಮ್ದು ಎರಡೇ ಮನೆ ಇರೋದು. ಇಲ್ಲಿ ಮಾತ್ರ ಇಲ್ಲೊಂದು ಶೆಡ್ ಆಗಿದೆ, ಆ ಪಕ್ಕದಲ್ಲಿ ಒಂದೆರಡು ಮನೆ ಇದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಆ ಪಕ್ಕದಲ್ಲಿರೋ ಮನೆಯವರು ನಮ್ಮ ಮಮ್ಮಿ ಮನೆ ಪಕ್ಕದಲ್ಲಿದ್ದರು, ಓಕೆನಾ? ಈಗ ಅವರು ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ, ನನ್ನ ಪಕ್ಕನೇ ಬಂದಿದ್ದಾರೆ. ಸರಿ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ, ತುಂಬ ಮಾತಾಯಿತು. ದೀಪು ಬಂದು ಇವಾಗ ಏನಿದ್ರು ಹೋಗಿ ಕೊಟ್ಬಿಟ್ಟು ಬರಬೇಕು. ಏನು ವಿಶೇಷ? ಆಹಾ, ನೋಡಿದ್ರಾ ಎಂಥ ಕಳ್ಳ ಇವಳು, <laughs> ವಿಡಿಯೋ ಮಾಡ್ಬೇಕಂತೆ ನೋಡ್ರಿ. ಹೇ ಗೈಸ್, ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ಮಾಲ್ ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಇದು ಒಂದು ಹೆಲ್ತ್ ರಿಲೇಟೆಡ್ ವಿಷಯ ಆಗಿರತ್ತೆ, ಸರಿನಾ? ಈಗ ನಾವು ಪ್ರತಿಯೊಂದು ಏನೇ ಅಡುಗೆ, ಒಂದು ಟೊಮೆಟೊ ಗೊಜ್ಜು ಅಂತಲೇ ಇಟ್ಕೊಳ್ಳೋಣ. ಏನೇ ಒಂದು ಅಡುಗೆ ಮಾಡ್ಬೇಕಂದ್ರೂ ಅದಕ್ಕೆ ಕರಿಬೇವಿನ ಸೊಪ್ಪಾಗಿರಲಿ, ಟೊಮೆಟೊ ಆಗಿರಲಿ, ಅಥವಾ ಇನ್ನೂ ಸ್ಪೈಸಸ್ ಆಗಿರ್ಬೋದು, ಎಲ್ಲನೂ ಕೂಡ ನಾವು ಪರ್ಫೆಕ್ಟಾಗಿ ಹಾಕ್ದ್ರೇ ಅದು ಪರ್ಫೆಕ್ಟಾಗಿ ಒಂದು ಡಿಶ್ ರೆಡಿ ಆಗೋದಲ್ವ? ಆ್ಯಂಡ್ ಏನೇ ಜಾಸ್ತಿ ಇದ್ರೂ ಕೂಡ ಅದು ಯಾರೂ ತಿನ್ನಲ್ಲ, ಏನೇ ಕಡಿಮೆ ಇದ್ದರೂ ಕೂಡ ಅದನ್ನು ಯಾರೂ ಇಷ್ಟಪಡಲ್ಲ, ಈ ರೀತಿ ಆಗ್ಬಿಡುತ್ತೆ. ಅದೇ ರೀತಿಯಲ್ಲಿ ನಮ್ಮ ಹೆಲ್ತಲ್ಲೂ ಕೂಡ ಅಷ್ಟೇನೆ, ಏನೇ ಶುಗರ್ ಲೆವೆಲ್ಸ್ ಆಗಿರಲಿ, ಏನಾದರೂ ಜಾಸ್ತಿ ಇತ್ತು ಅಂತಂದರೆ ನಮಗೆ ತಡ್ಕೊಳಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ಆ್ಯಂಡ್ ಮನೆಯಲ್ಲಿ ಡಯಾಬಿಟಿಕ್ ಈ ಥರ ಎಲ್ಲ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಇನ್ನು ಹಿರಿಯರು ಇರೋ ಮನೆಯಲ್ಲಂತೂ ಇದೆಲ್ಲ ಮ್ಯಾಂಡೇಟರಿ ಆಗಿರುತ್ತೆ. ಡೈಲಿ ಹೋಗೋದು, ಚೆಕ್ ಮಾಡ್ಕೊಂಡು ಬರೋದು, ಅದೇನಾಗಿದೆ ಇದೇನಾಗಿದೆ ಅನ್ನೋದು ಟೆನ್ಷನ್ಸ್ ಅಂತೂ ಖಂಡಿತ ಇರುತ್ತೆ. ಪ್ರತಿಯೊಂದಕ್ಕೂ ನೀವು ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡ್ಸೋಕ್ಕಾಗಿಲ್ಲ ಅಂತಂದರೆ ನಾನು ಇವತ್ತು ಈ ವಿಡಿಯೋದಲ್ಲಿ ಒಂದು ಗ್ಲೂಕೋಮೀಟರ್ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಟ್ರೈ ಮಾಡಿರಿ, ಹೆಲ್ಪ್ ಆಗ್ಬೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಅದರ ಪ್ರಾಡಕ್ಟ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ವಿಡಿಯೋನ ನೋಡಿ.
ಇವತ್ತಿನ ಈ ವಿಡಿಯೋದಲ್ಲಿ ಹಿರಿಯರಿಗೆ ತುಂಬಾ ಉಪಯೋಗ ಆಗುವಂತಹ ಗ್ಲೂಕೋಮೀಟರ್ ಬಗ್ಗೆ ತಿಳಿಸ್ಕೊಡೋಣ ಅಂಥೇಳಿ. ಇನ್ನು ಡಯಾಬಿಟಿಕ್ ಆಗಿರೋರ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. AGARO Glucometer ಬಗ್ಗೆ ನಾನು ಎಲ್ಲ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಈ ಗ್ಲೂಕೋಮೀಟರ್ ಬಂದು ಕ್ಯಾರಿಂಗ್ ಕೇಸ್ ಜೊತೆಗೆ ಬರುತ್ತೆ. ನೀವು ಟ್ರಾವೆಲ್ ಮಾಡೋಕ್ಕೆ ತುಂಬಾ ಈಸಿಯಾಗಿರುತ್ತೆ. ಗ್ಲೂಕೋಮೀಟರ್ ಇರುತ್ತೆ, ಜೊತೆಗೆ ಅವರು ಬ್ಯಾಟ್ರಿನೂ ಕೂಡ ಇದರಲ್ಲಿ ಪ್ರೊವೈಡ್ ಮಾಡಿ ಒಂದು ಲ್ಯಾನ್ಸಿಂಗ್ ಡಿವೈಸ್ ಕೊಟ್ಟಿರ್ತಾರೆ. ಇದು ಪಿಯರ್ಸಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಸ್ಟ್ರಿಪ್ಸನ್ನು ಕೊಟ್ಟಿರ್ತಾರೆ. ಒಂದು ಡಬ್ಬಿಲಿ ನಿಮಗೆ 25 ಸ್ಟ್ರಿಪ್ಸ್ ಪ್ರೊವೈಡ್ ಮಾಡಿರ್ತಾರೆ, ಇನ್ನೊಂದರಲ್ಲಿ 25 ಸ್ಟ್ರಿಪ್ ಇರುತ್ತೆ. ಫ್ಯೂಚರಲ್ಲಿ ನಿಮ್ಗೆ ಏನಾದರೂ ಖಾಲಿ ಆಯಿತು ಅಂತಂದರೆ ನೀವು ಅಗಾರೋ ಅವರ ವೆಬ್ಸೈಟ್, ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ನೀಡಲ್ಸು ಕೂಡ ಅಷ್ಟೇನೆ, ಮತ್ತೆ ನಿಮ್ಗೆ ಯಾವಾಗ ಬೇಕೋ ಆವಾಗ ರೀಪರ್ಚೇಸ್ನ ಮಾಡ್ಕೋಬಹುದು. ಗ್ಲೂಕೋಮೀಟರ್ನ ನಾವು ಸ್ಟಾರ್ಟ್ ಮಾಡಬೇಕು ಅಂತಂದರೆ ನಾವು ಬ್ಯಾಟ್ರಿನ ಆಫ್ಕೋರ್ಸ್ ಇನ್ಸ್ಟಾಲ್ ಮಾಡಲೇಬೇಕಾಗುತ್ತೆ. ಬ್ಯಾಟ್ರಿ ಹಾಕ್ಬಿಟ್ಟು ನಾವು ಜಸ್ಟ್ ಅದನ್ನು ಲಾಂಗ್ ಪ್ರೆಸ್ ಮಾಡಬೇಕಾಗುತ್ತೆ, so that machine automatically on ಆಗುತ್ತೆ. ಸ್ಟ್ರಿಪ್ಸ್ ಹೇಗೆ ಬಳಸೋದು ಅಂತ ಹೇಳ್ತೀನಿ. ಇಲ್ಲ ಒಂದು ಪುಟಾಣಿ ಹ್ಯಾರೋ ಮಾರ್ಕನ್ನು ಕೊಟ್ಟಿರ್ತಾರೆ. ಹ್ಯಾರೋ ಮಾರ್ಕ್ ಕಡೆ ಇರುವಂಥದ್ದು ಬಂದು ಡಿವೈಸ್ ಒಳಗಡೆ ಹೋಗಬೇಕು, ಮತ್ತು ಈ ಕಡೆ ಇರೋದು ಬಂದು ಟೆಸ್ಟ್ ಮಾಡೋಕ್ಕೆ ನಾವು ಬಳಸೋದು, ಓಕೆನಾ? ಆ್ಯಂಡ್ ನೀಡಲ್ಸ್ ಬಂದು ನೋಡೋಕ್ಕೆ ಈ ರೀತಿ ಇರುತ್ತೆ. ಈ ಲ್ಯಾನ್ಸಿಂಗ್ ಡಿವೈಸನ್ನು ಬಳಸೋದು ಕೂಡ ತುಂಬಾ ಈಸಿ. ಇದು ಪಿಯರ್ಸಿಂಗ್ ಮಾಡೋಕ್ಕೆ ಬಳಸುವಂಥದ್ದು. ನಾವು ನೀಡಲ್ಸ್ನ ನಾನು ಆಗಲೇ ಬ್ಲೂ ಕಲರ್ ತೋರಿಸ್ನಲ್ಲ, ಆ ನೀಡಲ್ಸ್ನ ಇಲ್ಲಿ ಪ್ಲೇಸ್ ಮಾಡಿಕೊಂಡು ನಮಗೆ ಎಷ್ಟು ಒಳಗಡೆ ಹೋಗಬೇಕು, 1%, 2, 3, 4 ಈ ರೀತಿ ಇರುತ್ತೆ. ನಮಗೆ ಎಷ್ಟು ಒಳಗಡೆ ಬೇಕೋ ಆ ರೀತಿ ಪುಲ್ ಮಾಡಿಕೊಂಡ್ರೆ ಅದು ಈಸಿಯಾಗಿ ಶಾರ್ಟ್ ಆಗುತ್ತೆ. ಈ ಆರೆಂಜ್ ಕಲರ್ ರಿಲೀಸ್ ಬಟನನ್ನು ಒತ್ತಿದ್ರೆ ನೀಟಾಗಿ ನೀಡಲ್ ಹೋಗಿ ಶಾರ್ಟ್ ಆಗುತ್ತೆ. ನೆಕ್ಸ್ಟ್ ಈ ಡಿವೈಸಲ್ಲಿ ಬಂದು ಫಸ್ಟ್ ಟೈಮ್ ಬಳಸ್ತಿದ್ರೆ ನಾವು ಇದರಲ್ಲಿ ಯಾವ ಇಯರಲ್ಲಿ ಬಳಸ್ತಿದ್ದೀವಿ, ಯಾವ ಡೇಟಲ್ಲಿ ಬಳಸ್ತಿದ್ದೀವಿ ಎಲ್ಲನೂ ಕೂಡ ಇದರಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ. ಸ್ಟೋರ್ ಮಾಡಿದಾಗ ನಾವು ನೆಕ್ಸ್ಟ್ ಬಳಸಿದಾಗ ನಮಗೆ ಡೀಟೇಲ್ಸ್, ಪ್ರೀವಿಯಸ್ ನಾವು ಹೇಗಿತ್ತು, ಏನು ಕತೆ ಅಂತ ಪ್ರತಿಯೊಂದು ಇದರಲ್ಲಿ ಗೊತ್ತಾಗುತ್ತೆ. ಸ್ವಲ್ಪ ಸೆಟ್ಟಿಂಗ್ ಇರುತ್ತೆ. ಸೆಟ್ಟಿಂಗ್ ಗೊತ್ತಾಗಿಲ್ಲ ಅಂತಂದರೆ ನೀವು ಈ ಥರ ಮ್ಯಾನ್ಯುಯಲು ಕೂಡ ಕೊಟ್ಟಿರ್ತಾರೆ. ಸೊ that ಇದ್ರ ಸಹಾಯದಿಂದ ನಾವು ಈಸಿಯಾಗಿ ಸ್ವಲ್ಪ ಸೆಟ್ ಮಾಡ್ಕೋಬೋದು. ನಾರ್ಮಲ್ ಪೀಪಲ್ಗೂ ಅವಾಗವಾಗ ಟೆಸ್ಟ್ ಮಾಡ್ಕೋಬೇಕಾಗತ್ತೆ, ಏನಪ್ಪ ಬಾಡಿ ಚೆಕಪ್ ಮಾಡ್ಕೋಬೇಕು ಅಂತೆಲ್ಲ ಹೇಳ್ತಾರಲ್ಲ, ನಾವು ಮನೆಯಲ್ಲೇ ಈಸಿಯಾಗಿ ಈ ರೀತಿ ಮಾಡ್ಕೋಬೋದು. ನಾನೀಗ ಇನ್ಸ್ಟಾಲೇಷನ್ ತೋರಿಸ್ತಾ ಇದ್ದೀನಿ. ನೀಡಲ್ನ ಜಸ್ಟ್ ಈ ರೀತಿ ಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ಪ್ಲೇಸ್ ಮಾಡಿಕೊಂಡು ಮೇಲ್ಗಡೆ ಒಂದು ನಿಬ್ ರೀತಿಯಲ್ಲಿ ಕೊಟ್ಟಿರ್ತಾರೆ, ಅದನ್ನು ಓಪನ್ ಮಾಡಿ ನಾವು ಜಸ್ಟ್ ಈ ಕ್ಯಾಪನ್ನ ಟ್ವಿಸ್ಟ್ ಮಾಡಬೇಕಾಗುತ್ತೆ. ಸೊ that ಈಗ ರೆಡಿ ಆಗಿದೆ. ಹೇಗೆ ಫಂಕ್ಷನ್ ಆಗುತ್ತೆ ಅಂತ ತೋರಿಸ್ತೀನಿ. ಒಂದು ಕಾಟನ್ ಏನಾದರೂ ತೊಗೊಂಡು ಕ್ಲೀನಾಗಿ ವೈಪ್ ಮಾಡಿಬಿಟ್ಟು ನೀಡಲ್ ಎಷ್ಟು ಒಳಗಡೆ ಹೋಗಬೇಕೋ ಅಷ್ಟು ಮಾತ್ರ ನಾವು ಸೆಟ್ಟಿಂಗ್ ಇಟ್ಕೊಂಡು ಜಸ್ಟ್ ಪೋಕ್ ಮಾಡಿದ್ರೆ ಈ ಥರ ಬ್ಲಡ್ ಬರುತ್ತೆ. ನಾವೀಗ ಮಿಷಿನ್ನ ಆನ್ ಮಾಡ್ತಾಯಿದ್ದೀನಿ. ಮಾಡಿ ಈ ತುದಿನ ಜಸ್ಟ್ ಆ ರಕ್ತದ ಹತ್ರ ನಾವು ಹಿಂಗಿಡಬೇಕಾಗುತ್ತೆ ಅಷ್ಟೇನೆ. ವೆರಿ ಸಿಂಪಲ್, ತುಂಬಾ ಈಸಿಯಾಗಿ ಮಾಡ್ಬೋದು. ನಮಗೆ ರಿಸಲ್ಟ್ಸ್ ಬರೋಕ್ಕೆ ಜಸ್ಟ್ 5 ಸೆಕೆಂಡ್ಸ್ ವೇಟ್ ಮಾಡಬೇಕಾಗತ್ತೆ. ಡೈಲಿ ಬೇಸಿಸ್ ಮೇಲೆ ಬ್ಲಡ್ ಶುಗರ್ ಲೆವೆಲ್ನ ಚೆಕ್ ಮಾಡೋರು ಈ ರೀತಿ ಮನೇಲೇ ಆರಾಮಾಗಿ ಚೆಕ್ ಮಾಡ್ಬೋದು. ಈಗ ನಾರ್ಮಲ್ ಅಂತ ತೋರಿಸ್ತಿದೆ. ತುಂಬಾ ಈಸಿಯಾಗಿ ಮನೇಲೇ ಆರಾಮಾಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಇದನ್ನೆಲ್ಲ ಟೆಸ್ಟ್ ಮಾಡಿದಾದಮೇಲೆ ಈ ಸ್ಟ್ರಿಪ್ಪನ್ನು ಜಸ್ಟ್ ಈ ಥರ ಪುಲ್ ಮಾಡಿ ನಾವು ಡಿಸ್ಪೋಸ್ ಮಾಡ್ಕೋಬೋದು. ಈ SNM ಈ ಬಟನ್ಸನ್ನು ಬಳಸ್ಕೊಂಡು ನಾವು ಪ್ರತಿಯೊಂದು ಡೀಟೇಲ್ಸ್ನು ಫಿಲ್ ಮಾಡ್ಕೋಬೇಕಾಗತ್ತೆ. ಅವರು ಆಟೋಮೆಟಿಕ್ಲಿ ಅಲ್ಲಿ ತೋರಿಸ್ತಾ ಇರ್ತಾರೆ, ನಾವು ಅದನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ತುಂಬಾ ಈಸಿ ಇನ್ಸ್ಟಾಲೇಷನ್, ಈಸಿಯಾಗಿ ನಾವು ಮಾಡ್ಕೋಬೋದು. ಈ ನೀಡಲ್ನು ಅಷ್ಟೇ ಕ್ಯಾಪನ್ನು ತೆಗೆದು ನಾವು ಈ ರೀತಿ ಪುಲ್ ಮಾಡಿದ್ರೆ ಸಾಕು, ನೀಡಲ್ ಆಚೆ ಕಡೆ ಬಂದುಬಿಡತ್ತೆ. ನಾವು ಇದನ್ನು ಕ್ಲೀನಾಗಿ ಬಿಸಾಕಬೇಕಾಗತ್ತೆ ಅಷ್ಟೇ. ಯಾರ ಕೈಗೂ ಸಿಗದೆ ಇರೋ ಥರ ಮಕ್ಕಳು ಇದ್ದವ್ರಿಗೆ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ.
ನಿಮಗೇನಾದರೂ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ.
ಹಾಯ್ ಗೈಸ್, ಮತ್ತೆ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಕರೆಂಟ್ ಹೋಗ್ಬಿಟ್ಟಿದೆ. ಇವತ್ತು ಬೆಳಗ್ಗೆ ಒಂದು 11 ಗಂಟೆ ಹಂಗೆ ಕರೆಂಟ್ ಹೋಗಿದ್ದು, ಕರೆಂಟೇ ಬಂದೇ ಇಲ್ಲ. 6 ಗಂಟೆಗೆ ಬರ್ತೈತೆ ಅಂತ ಹೇಳಿದರು, ಬಂದಿಲ್ಲ. ಇವತ್ತು ನಮ್ಮ ಮನೆಗೆ ಊಟ ಬಂದ್ಬಿಟ್ಟು ಟೊಮೆಟೊ ಅಲ್ಲಿ ಒಂದು ಖಾರ ಮಾಡ್ತಾರೆ, ಚಟ್ನಿ ಥರ ಅದು, ಮತ್ತು ರೈಸು, ಮುದ್ದೆ, ಬೆಂಡೆಕಾಯಿ ಪಲ್ಯ.
ಸ್ವಲ್ಪ ಸಾರಿದೆ, ಬೇಳೆ ಸಾರು. ಇದು ಒಂದು ಸ್ವಲ್ಪ ಯಾರಾದರೂ ಹಾಕ್ಕೊಳ್ಳೋದಾದರೆ ಹಾಕ್ಕೊಳ್ಳಿ. ಮತ್ತು ಆ್ಯಸ್ ಯೂಶುವಲ್ ನಮ್ಮ ಮನೇಲಿ ಮುದ್ದೆನ ಮಾಡಬೇಕು. ಯಾರೋ ಕೇಳಿದರು ಮುದ್ದೆಗೆ ನೀವು ನುಚ್ಚು ಹಾಕ್ತೀರಾ ಅಂತ ಹೇಳ್ಬಿಟ್ಟು, ಇಲ್ಲ, ಉಳಿದಿರೋ ಅನ್ನ ಇದ್ದರೆ ಅನ್ನನೇ ಹಾಕ್ಕೊಂಡು ಮುದ್ದೆ ಮಾಡಿಬಿಡ್ತೀನಿ ಅಷ್ಟೇ.
Tomato, tomato, baby tomato,
ಈರುಳ್ಳಿ ಎಲ್ಲಿ?
ಇಲ್ಲ, ಉಳಿಲಿಲ್ಲ.
ಏನಾಯ್ತು?
ಉಳಿಲಿಲ್ಲ.
ಏನಾಯ್ತು ಅಂದೆ?
ಉಳಿಲಿಲ್ಲ.
ಏನಾಯ್ತು ಅಂದೆ?
ಮಾತೆ. ನಾನು ಕಾಲು ಮಾತೆ, ಇದು ಕ್ಯಾನ್ ಮಾತೆ.
ವಾಸನೆ ಕ್ಯಾನ್ ವಾಸನೆನಾ?
ನೋಡು ಮಾತೆ.
ಹ್ಞೂ, ಹಾಲು ವಾಸನೆ ಮನೆ.
ಹಾಲು ಮಾತೆ, ಹಾಲು ಮಾತೆ. ಬೇಬಿ ಬೇಬಿ ಕಟ್ ಮಾಡು ಬೇಬಿ. ಸ್ಕೂಲ್ ಹೋಗ್ತೀಯಾ? ಸ್ಕೂಲ್ ಹೋಗ್ತೀಯ ಬಂಗಾರಿ? ನಿಮ್ಮ ಅಮ್ಮ ಕೇಳ್ತಾರದ್ ಕೇಳು. ಯಾಕೆ? ತಾಳು. ಯಾರು ಬೈತಾರೆ? ನಿಮ್ಮ ಮಾಮ.
ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ನಿಮ್ಮ ಮ್ಯಾಮ್ ಬೈಯೋದು, ಸ್ಕೂಲ್ಗೆ ಹೋದ್ರೆ ನಿಮ್ಮ ಮ್ಯಾಮ್ ಬೈಯಲ್ಲ. ಏನ್ ಮಾಡ್ತೀಯಾ? ಸ್ಕೂಲ್ಗೆ ಹೋಗ್ತೀಯಾ? ಏನ್ ಮಾಡ್ತೀಯಾ ಹೇಳು. ಹೇಳ್ ಕಂದನೆ, ನಿಮ್ಮ ಮ್ಯಾಮ್ ಏನಕ್ಕೆ ಬೈತಾರೆ? ಓಯ್ ಬಂಗಾರಿ, ಸೊಳ್ಳೆನಾ? ಸೊಳ್ಳೆನಮ್ಮ? ಛೀ! ಎಲ್ಲ ಈರುಳ್ಳಿ ಎಲ್ಲ ಹಾಕ್ದೆ. ನಿಮ್ಮ ಮ್ಯಾಮ್ ಏನೆಲ್ಲ ಹೇಳ್ಕೊಡ್ತಾರೆ ಸ್ಕೂಲಲ್ಲಿ? ಮಾ, ಸ್ಟೊಮಕ್ ಯಾವುದು? ಸ್ಟೊಮಕ್ ಯಾವುದು? ಏನಾಯ್ತು? ಹೊಟ್ಟೆ ಯಾವುದು? ನೋಸ್ ಯಾವುದು? ಐಸ್ ಯಾವುದು? ಸುಬ್ಬಿ, ನಿಮ್ಮ ಪಪ್ಪ.
ಹೆಸ್ರೇನಾ? ಮಮ್ಮ ಹೆಸ್ರೇನಾ?
ಗಮ್ಮಿ.
ನಿನ್ನ ಹೆಸ್ರೇನಾ?
ಗಗ್ಗ.
ಯಾರು ನೀನು ಹುಡುಗಿ?
ಮಾತೆ ಮಾತೆ ಉಳಿದಿ ಮಾತೆ.
ಈರುಳ್ಳಿ ವಾಸನೆ.
ಮಾತೆ.
ಕಣ್ಣು ಉರಿತೈತೆ ಚಿನ್ನಿ. ಸೊಳ್ಳೆ ಕಚ್ತಾಯ್ತಾ? ಅದಕ್ಕೆ ಒಂದು ಸ್ವಲ್ಪ ಟೊಮೆಟೊ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೋ ಗೊಜ್ಜು ಆ ಥರ ಟೊಮೆಟೊ ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಎಸಳು. ಬೆಳ್ಳುಳ್ಳಿ ರೇಟ್ ಒಂದು ಬಂಡಿ ಆಗಿದೆಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ಸಾಕು.
ಇದೇನು?
ಯಾಕದು? ಸ್ವಲ್ಪ ಜೀರಿಗೆ ಹಾಕೋಬೇಕು ಅದಕ್ಕೆ. ಸ್ವಲ್ಪ ಬೆಳಕಿದೆ, ಅಷ್ಟರಲ್ಲಿ ನಾನು ಎಲ್ಲ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ ಅಷ್ಟೆ. ಜೀರಿಗೆ ಜಾಸ್ತಿ ಹಾಕಿದ್ರೂ ಚೆನ್ನಾಗೇ ಇರುತ್ತೆ, ಏನು ತೊಂದರೆ ಇಲ್ಲ. ಇದಕ್ಕೆ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಚಿನ್ನಿ. ಸ್ವಲ್ಪ ಟೊಮೆಟೊ ಬೇಯೋಕ್ಕಾದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಟೊಮೆಟೊ ಅಲ್ಲೇ ಸ್ವಲ್ಪ ನೀರು ಬಿಡುತ್ತಲ್ಲ, ಹಾಗಾಗಿ ಮುದ್ದೆ ಮಾಡೋಕ್ಕೆ ನಿರ್ಮನೆ ಮುದ್ದೆ ಮಾಡೋಕೆ ಇಟ್ಕೊತೀನಿ.
ನನಗೆ ಆಟ.
ಇದು ಒಂದು ಚಂಬ ಹಾಕಿದ್ರೆ ಕರೆಕ್ಟಾಗಿ 2-2.5 ಮುದ್ದೆ, ಹತ್ತತ್ರ 2.75.
ಎಲ್ಲ ಮುಂದೆ ಎಲ್ಲ ಮುಂದೆ.
ನನಗೂ ಇವತ್ತು ಸ್ವಲ್ಪ ಮುದ್ದೆ ತಿನ್ನಬೇಕು.
ಇದೆಯಾ?
ಆಲ್ಮೋಸ್ಟ್ ಯಾವಾಗಲೂ ನನ್ನ ರುಟೀನ್ ಹೀಗೇ ಇರುತ್ತೆ. ಸಂಜೆ ಅಂತ ಬಂದರೆ ಅಂತೂ ಶುಕಿ ಜಾಸ್ತಿ ನನ್ನ ಹಿಂದೆನೇ ಇರಬೇಕು ಅಂತ ಹೇಳ್ತಾಳೆ. ಬೆಳಗ್ಗೆ ಹೊತ್ತಾದರೂ ಪರವಾಗಿಲ್ಲ, ಎಲ್ಲರ ಜೊತೆ ಹೋಗ್ತಾಳೆ, ಎಲ್ಲರ ಜೊತೆ ಇರ್ತಾಳೆ, ಎಲ್ಲ ಮಾಡ್ತಾಳೆ. ಬಟ್ ಆದರೆ ಸಂಜೆ ಆಗ್ತಾ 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 ಅವಳು ಸ್ಲೀಪಿಂಗ್ ಟೈಮ್ ಬರ್ತಾ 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 ನನಗೆ ಸ್ಲೀಪ್ ಮಾಡಿಸ್ಬಿಡ್ತಾಳೆ, ಅಷ್ಟು ಕಾಟ ಕೊಡ್ತಾಳೆ ನನಗಂತೂ.
ರಾತ್ರಿ ಮಲ್ಕೋಬೇಕಾದ್ರೂ ಅಷ್ಟೇನೆ ಫುಲ್ಲು ನಂಗೆ ಅಂಟ್ಕೊಂಡು ಮಲ್ಕೊಂಡಿರ್ಬೇಕು, ಯಾರ ಹತ್ರನೂ ಹೋಗೋದಿಲ್ಲ ಅವಳು. ಅದೇನು ಅಂತ ಗೊತ್ತಿಲ್ಲ. ಚಿಕ್ಕ ಮಗು ಇರಬೇಕಾದ್ರೆ ಕೈ ಪಳಗಿಸ್ಬಾರ್ದು, ಎತ್ಕೊಂಡು ಎತ್ಕೊಂಡು ರೂಢಿ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಇದಕ್ಕೆ ಅಂತ ನನಗೆ ಇವಾಗ ಅರ್ಥ ಆಗುತ್ತೆ. ಮಗು ಇದ್ದಾಗ ನಾವು ಹೆಂಗೆ ರೂಢಿ ಮಾಡಿರ್ತೀರೋ ಅದೇ ಥರನೇ ಮಕ್ಕಳು ಬೆಳೀತವೆ. ನಮ್ಮ ಮಕ್ಕಳನ್ನ ನಾವು ಎಲ್ಲರ ಹತ್ರನೂ ಕೊಟ್ಟು ಕೊಟ್ಟು ಬೆಳೆಸಿದ್ರೆ ಅದೂ ಭಯನೇ. ಅದು ಇದೆಲ್ಲ ಓಕೆ, ಇವಾಗ ಕಾಟ ಕೊಡ್ತಾರೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ರೆ ಅದೂ ಭಯನೇ. ಬಿದ್ದೇಳಿದ್ರೆ ಬಿದ್ದುಬಿಟ್ರೆ ಆಮೇಲೆ ಆ ಜವಾಬ್ದಾರಿ ಬಂದ್ಬಿಟ್ಟು ಅವ್ರ ಮೇಲಿರುತ್ತೆ, ನಮಗೊಂಥರ ಟೆನ್ಷನ್ ಇರುತ್ತೆ, ಏನಪ್ಪ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಹೆಂಗೆ ಹಂಗೆ ಅಂತ. ಬಟ್ ನಾವು ಅವ್ರ ಮೇಲೇನೂ ಕೂಡ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಮಗು ಅಂದಮೇಲೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ, ನಾವು ನೋಡ್ಕೋಬೇಕಾಗುತ್ತೆ. ಅವ್ರು ನೋಡ್ಕೊಂಡ್ರು ಅಂದಿದ್ದ ಮಟ್ಟಕ್ಕೆ ನಾವು ಅವ್ರ ಮೇಲೇ ಇಡೋಕ್ಕೂ ಆಗಲ್ಲ. ಈ ಥರ ಸಿಚುವೇಶನ್ಸು ಇವಾಗ ಪ್ರೆಸೆಂಟ್ ಅಂತೂ ನಡೀತಿರೋದು. Shuki ಸ್ಕೂಲ್ಗೆ ಹಾಕ್ತೀನಾ ಅಂತ ಕೇಳಿದ್ರೆ ಎಸ್, ಈ ಸತಿ ಸ್ಕೂಲ್ಗೆ ಹಾಕೋಣ ಅಂತ ನಾನಂತೂ ಫಿಕ್ಸ್ ಆಗಿಬಿಟ್ಟಿದ್ದೀನಿ. 101% ನಾನಂತೂ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕಷ್ಟ ಅಂತ ಅಲ್ಲ, ಮ್ಯಾನೇಜ್ ಮಾಡ್ಬೋದು, ಪರವಾಗಿಲ್ಲ. ಬಟ್ ಆದ್ರೂ ಕೂಡ ವಯಸ್ಸಾಯ್ತಲ್ಲ, ಈಗ 2.5 ಇಯರ್ಸ್ ಆಗುತ್ತೆ ಅವಳದು. ಜೂನ್ ಅಷ್ಟರಲ್ಲಿ 2 ಇಯರ್ಸ್ 6 ಮಂತ್ಸ್ ಆಗುತ್ತೆ ಅವಳದು ಏಜು. ಪರವಾಗಿಲ್ಲ, ಹಾಕ್ಬಹುದು, ಪ್ರೀ ನರ್ಸರಿಗೆಲ್ಲ ಹಾಕ್ಬೋದು ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಯಿತು. ಹಾಗಾಗಿ ನಾನು ಹಾಕೋಣ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ. ಇದಕ್ಕೆ ನಾವು ಸಾಂಬಾರಿಗೆ ಒಂದು ಸ್ವಲ್ಪ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿನ ಸೇರಿಸ್ಕೊಂಡು, ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಲೈಟಾಗಿ ಬ್ಲೆಂಡ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಅಷ್ಟೇನೆ, ತುಂಬ easy. At the same time ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಆಹಾ ತಿಂತಿದ್ರೆ ಅಂತೂ ಫ್ಯಾಂಟಾಸ್ಟಿಕ್ ಆಗಿರುತ್ತೆ. ಹೀಗೆ ನನ್ನ ರುಟೀನ್ ನಡೀತಿದೆ ಪ್ರತಿನಿತ್ಯ ಇದೇ ಕೆಲಸ. ಅದು ಇತ್ತೀಚೆಗೆ ಅಂತೂ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಮೇಕಪ್ಗೆ ಹೋಗಬೇಕು, ಬರಬೇಕು, ತಿರುಗಿ ನನ್ನ ಮನೇಲಿ ಸ್ಟ್ರೆಸ್ಸು, ಮಗು ನೋಡ್ಕೋಬೇಕು, ಈ ಥರ ಆಗ್ತಿದೆ ಅಷ್ಟೇನೆ. ಬಟ್ ಆದರೆ that's okay, ಇದು ಒಂದು ಟೈಮ್ ಅಷ್ಟೇ. ನನ್ನ ಮಗು ಬೆಳೆದ್ಬಿಟ್ರೆ ನಮ್ಮ ಪಾಡಿಗೆ ನಾವಿರ್ಬೋದು. ಆದರೆ ಈ ಟೈಮಲ್ಲಿ ಮಗು ಜೊತೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಮಕ್ಕಳ ಅಟ್ಯಾಚ್ಮೆಂಟು ಬೆಳೆಯೋದೇ ಈ ಟೈಮಲ್ಲಿ, ನಮ್ಮ ಜೊತೆ ಅಟ್ಯಾಚ್ಮೆಂಟ್ ಬೆಳೆಯೋದೇ ಈ ಟೈಮಲ್ಲಿ. ಅವಳು ಆ್ಯಕ್ಚುಲಿ ಮಾತಾಡೋದು ಕಂಪ್ಲೀಟಾಗಿ ಕಲಿತಿರೋದು ಇವಾಗಲೇ. ನಾನು ಹೇಳ್ಕೊಡ್ಬೇಕು, ಹಂಗೆ ಮಾತಾಡೋದು ಹಿಂಗೆ ಮಾತಾಡೋದು ಎಲ್ಲನೂ ಕೂಡ. ನಾನು ಎಷ್ಟು ಅವಳ ಜೊತೆ ಮಾತಾಡ್ತೀನೋ ನನ್ನ ಜೊತೆ ಅಷ್ಟೇ ಕನೆಕ್ಷನ್ಸ್ ಬೆಳೆಯುತ್ತೆ. ಆ್ಯಂಡ್ ದೊಡ್ಡೋರಾದ್ಮೇಲೆ ಮಕ್ಕಳ ಜೊತೆ ಫ್ರೆಂಡ್ಸ್ ಥರ ಇರಬೇಕು ಅಂತೆಲ್ಲ ಹೇಳ್ತಾರಲ್ಲ, ಈಗಲಿಂದ ನಾವು ಮಾತಾಡಿದ್ರೇ ಆ ಕನೆಕ್ಷನ್ ನಮ್ಗೆ ಆಮೇಲೆ ಬರೋದು. ಆಮೇಲೆ ದಿಢೀರಂತ ಹೋಗಿ ಮಕ್ಕಳ ಜೊತೆ ಮಾತಾಡೋದು, ಶೇರ್ ಮಾಡ್ಕೋ ಪರವಾಗಿಲ್ಲ ನಾನು ನಿಮ್ಮ ಪೇರೆಂಟ್ಸ್ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರೆ ಅದು ಆಬ್ವಿಯಸ್ಲಿ ಅದು ಬರೋದೇ ಇಲ್ಲ ಖಂಡಿತ. ನಾನು ಬೆಳೆದಿರೋದು ಹಾಗೇನೆ. ನಮ್ಮ ಮಮ್ಮಿ ಹತ್ರ ಏನೇ ಏನೇ ಪ್ರತಿಯೊಂದು ವಿಷಯನೂ ಎಲ್ಲ ಶೇರ್ ಮಾಡ್ಕೊಂಡು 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 ಈಗಲೂ ಕೂಡ ನಾವು ಫ್ರೆಂಡ್ಸ್ ಥರನೇ ಇದ್ದೀವಿ. ಆ್ಯಂಡ್ ನೀವು ನಿಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ತಿದ್ದೀರಾ, ಏನು ಈ ಥರನೇ ಮಾತಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಇವಾಗಿನ ಟೈಮಲ್ಲಂತೂ ಮಕ್ಕಳನ್ನ ಸಾಕೋದಕ್ಕಂತಲೇ ಒಂದು ಸ್ಕೂಲ್ಗೆ ಹೋಗಬೇಕು ಆ ಥರ ಹೇಳ್ತಾರೆ. ಅದು ಮಾಡಿದ್ರೆ ತಪ್ಪು, ಇದು ಮಾಡಿದ್ರೆ ತಪ್ಪು, ಇದು ಕೊಟ್ಟರೆ ತಪ್ಪು, ಅದು ಕೊಟ್ಟರೆ ತಪ್ಪು, ಮಗು ಹಂಗೆ ಕೂತ್ಕೊಂಡ್ರೆ ತಪ್ಪು, ಇದು ಮಾಡಿದ್ರೆ ತಪ್ಪು. ಅಬ್ಬಬ್ಬ, ಈ ರೀಲ್ಸ್ ಅಂತೂ ತಲೆ ಕೆಡಿಸ್ಬಿಡುತ್ತೆ, ಅಷ್ಟು ನ್ಯೂಸ್ಗಳು ಬರುತ್ತೆ ಅದರಲ್ಲಿ. ಬಟ್ ಆದರೆ ಎಲ್ಲನೂ ತೊಗೊಳಕ್ಕೆ ಹೋಗ್ಬಾರ್ದು. ಏನು ತೊಗೋಬೇಕು ಅದನ್ನು ಮಾತ್ರ ಪೇರೆಂಟಾಗಿ ನಮ್ಮ ಮಗುಗೆ ಯಾವುದು ಒಳ್ಳೇದು ಅಂತ ನಮ್ಗನ್ಸುತ್ತೋ ಅದನ್ನು ಟಿಪ್ಸ್ ರೀತಿಯಲ್ಲಿ ತೊಗೋಬೇಕು ಅಷ್ಟೇ. ಅದರಲ್ಲೇ ನಮ್ಮ ಮಗುನ ಸಿಸ್ಟಮ್ಯಾಟಿಕ್ಕಾಗಿ ಒಳ್ಳೆ ರೋಬೋಟ್ ಥರ ಬೆಳೆಸೋದಂದರೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಅಂತ ನಮಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.